ನದಿ ಸಾಗರವ ಬೆರೆಯಲೇಬೇಕು.
ಓಡುವ ನದಿ ಸಾಗರದ ಬೆರೆಯಬೇಕು, ಬಾಯು ಬೆಯಗಯಬೇಕು, ಹೃದಯವಾಗಿತು.
ಬದುಕು ಜೇನಾಯಿತು.
ಬದುಕು ಜೇನಾಗಿತು.
ನಿನ್ನ ವಚನ ಹೊಸ ಬಾಳಿಗೆ ನಾಂದಿಯಾಯಿತು.
ನಿನ್ನ ವಚವಾಣಿ ಗನಂದಾಗಿತು.
ಓಡುವ ನದಿ ಸಾಗರವ ಬೆರೆಯಲೇಬೇಕು.
ಬೆರೆಯಬೇಕು.
ನಾನು ನೀನು ಎಂದಾದರೂ ಸೇರಲೇಬೇಕು.
ನಾನು ನೀನು ಎಂದಾದರೂ ಸೇರಬೇಕು.
ಸೇರಿ ಬಾಳಲೇಬೇಕು.
ಶ್ರೀ ಬಾಯಬೇಕು.
ಬಾಳು ಬೆಳಗಲೇಬೇಕು.
ಬಾಯು ಬೆಯಗಯಬೇಕು.
ದೂರ ಬೆಟ್ಟದಲ್ಲಿ ಪುಟ್ಟ ಮನೆ ಇರಬೇಕು.
ದೂರ ಬೆಟ್ಟದ ಪುಟ್ಟ ಮನೆ ಇರಬೇಕು.
ಹ್ಮ್ ಮನೆಯ ಸುತ್ತ
ಮನೆಯ ಸುತ್ತ ಉಲ್ಲಾಸ ಪುಟ್ಟ ಮನೆ ಇರಬೇಕು.
ಹ್ಮ್ ಹ್ಮ್ ಮನೆಯ ಸುತ್ತ ಹೂವ ರಾಶಿ ಹಾಸಿರಬೇಕು.
ಹೂವರಸ್ತಿರ್ಬೇಕು.
ತಂಗಾಳಿ ಜೋಗುಳವ ಹಾಡಲೇಬೇಕು.
ತಂಗುಜಾಯಿತು.
ತಂಗಾಳಿ ಜೋಗುಳವ ಹಾಡಲೇಬೇಕು.
ತಂಗುಜೋಗಾಗಿತ್ತು.
ಬಂಗಾರದ ಹೂವೆ ನೀನು ನಗುತ್ತಿರಬೇಕು.
ಬಂಗಾರದ ಹೂವ ನಗುತ್ತಿರ್ಬೇಕು.
ಓಡುವ ನದಿ ಸಾಗರವ ಬೆರೆಯಲೇಬೇಕು.
ನಾನು ನೀನು ಎಂದಾದರೂ ಸೇರಬೇಕು.
ಸೇರಿ ಬಾಳಲೇಬೇಕು.
ಸೇರಿ ಬಾಯಬೇಕು.
ಬಾಳು ಬೆಳಗ ಒಂದ್ಸತಿ. ಹೂ ಚೆಲುವೆಲ್ಲ ನಂದೆಂದಿತು.
ನಂದಿತು.
ಅಮ್ಮ.
ನಂದಿತು.
ಹ್ಮ್.
ಹೆಣ್ಣು ನಾಸದರಸಿ ಹೂವ ಮುರಿದು ಚೈವೆ ತಾನಂದಿತು.
ಹೂವ ಮುಡಿದು ಹೂ
ಕೊಯ್ನ ತನ್ನಿ ವೀಣೆಯ ಕನ್ನಿ ಕೊಯ್ನಯಂತು.
ಕೋಗಿಲೆಯು ಗಾನದಲ್ಲಿ
ಕೋಗಿಲೆಯ ಗಾನದಲ್ಲಿ
ನಾನೇ ದೊರೆಯೆಂದಿತು.
ನಾನೇ ಎಂದಿತು.
ಕೊಳಲಿನ ಧನಿ
ಕೊಳೆಯಿನ ದನಿ
ವೀಣೆಯ ಖನಿ
ವೀಣೆಯ ಕನಿ
ಕೊರಳಲಿದೆಯೆಂತು.
ಎಂದಿತು.
ಹೆಣ್ಣು ವೀಣೆ ಹಿಡಿದ
ಹೆಣ್ಣು ವೀಣೆ ಹಿಡಿದ
ಶಾರದೆಯೇ ಹೆಣ್ಣೆಂದಿತು.
ಶಾರದೆಯನ್ನೆಂದಿತು.
ಹೂ ಚೆಲುವೆಲ್ಲ ನಂದೆಂದಿತು.
ಹೂ ಶಿವಯ್ಯನಂದಿತು.
ಹ್ಮ್ ಹೆಣ್ಣು ಹ್ಮ್
ಹೆಣ್ಣು ಹೂವು ಮುಡಿದು ಚೈವೆ ತಾನೆಂದಿತು.
ಹ್ಮ್ ನವಿ ಒಂದು ನಾಟ್ಯದಲ್ಲಿ
ನಾಟದೈ
ನಾನೇ ಮೊದಲೆಂದಿತು.
ನಾನೇ ಮೊದಲೆಂದೆ
ನವಿಲೊಂದು ನಾಟ್ಯದಲ್ಲಿ
ನೋವೆಯೆಂದು ನಾಟದ ರಸಿ
ನಾನೇ ಮೊದಲೆಂದಿತು.
ನಾನೇ ಮದೆಂದಿತು.
ಕೆದರುತೆ ಗರಿ
ಕೆದರುತ್ತ ಗರಿ
ಕುಣಿಯುವ ಪರಿ
ಕುಣಿಯುವ ಪರಿ
ಕಣ್ಣಿಗೆ ಸೊಂಪೆಂತು.
ಕಣ್ಣಿಗೆ ಚಂಪೆಂತು.
ಹೆಣ್ಣು
ಹೆಣ್ಣು
ನಾಟ್ಯದರಸಿ ಪಾರ್ವತಿಯೇ ಹೆಣ್ಣೆಂದಿತು.
ನಾಟದ ರಸಿ ಪಾರ್ವತಿಯನ್ನೆಂದಿತು.
ಹೂ ಚೆಲುವೆಲ್ಲ ನಂದೆಂದಿತು. ಹೂ ಚೆಲುವೆಲ್ಲ ನಂದೆಂದಿತು.
ಚೈವೆಯನ್ನೆಂದಿತು.
ಹೆಣ್ಣು ಹೂವ ಮುಡಿದು
ಹೆಣ್ಣುವ ಮುಡಿದು
ಚೆಲುವೆ ತಾನೆಂದಿತು.
ಚೈವೆ ತಾನೆಂದಿತು.
ಮುಗಿಲೊಂದು ಬಾನಿನಲ್ಲಿ
ಮುಗಿಯನ್ನು ಬಾನದೈ
ತಾನೇ ಮಿಗಿಲೆಂದಿತು.
ತಾನೇ ಮುಗಿಯೆಂದಿತು.
ನೀಡುವೆ ಮಳೆ
ನೀರುವೆ ಮಳೆ
ತೊಳೆಯುವೆ ಕೊಳೆ
ತೆರೆಯುವ ಕಯೆ
ಸಮರ್ಯಾರೆನಗೆಂತು.
ಸಮರಾಯಗಂತು.
ನೀಡುವೆ ಮಳೆ ತೊಳೆಯುವೆ ಕೊಳೆ ಸಮರ್ಯಾರೆನಗೆಂತು.
ನೀರುವೆ ಮಳೆ ತೆರೆಯುವ ಕಯೆ ಸಮರಾಯಗಂತು.
ಹೆಣ್ಣು
ಎಲ್ಲ ತಾನೆಂದಿತು.
ಹೆಣ್ಣು ಪಾಪ ತೊಳೆವ ಸುರಗಂಗೆ ಹೆಣ್ಣೆಂದಿತು.
ಹೆಣ್ಣು ಪಾಪ ತೊಳೆವ ಸುರಗಂಗೆಯನ್ನೆಂದಿತು.
ಹೆಣ್ಣು ಪಾಪ ತೊಳೆವ
ಹೆಣ್ಣು ಪಾಪ ತೊಳೆವ
ಸುರಗಂಗೆ ಹೆಣ್ಣೆಂದಿತು.
ಸುರಗಂಗೆಯನ್ನೆಂದಿತು.
ಹೂ ಹೂ ಚೆಲುವೆಲ್ಲ ನಂದೆಂದಿತು.
ನಂದಂದಿತು.
ಹೆಣ್ಣು ಹೂವ ಮುಡಿದು
ಎನ್ನುವ ಮುರಿದು
ಚೆಲುವೆ ತಾನೆಂದಿತು.
ಚೈವೇತನಂದಿತು. B C D E F G H I J K L M N O P Q R S W X Y Z.
B C D E F G H I J K L M N O P Q R S W X Y Z.
Sunday, Monday, Tuesday, Wednesday, Thursday, Friday,
Sunday, Monday, Tuesday, Wednesday, Thursday, Friday,
Saturday.
Saturday.
ಬಾನದಾರಿಯಾಯಿ ಸೂರ್ಯದಾರಿ ಹೋದ, ಸಂಜೆ ಮ್ಯಾಲೆ ಬಂದ, ಮಿನುಗುತ್ತಾರಂದ.
ಒಂದೊಂದೇ ಹೇಳ್ಕೊಡು, ನಾನು ಹೇಳ್ಕೊಂತೀನಿ.
ರಾತ್ರಿ ಆಯ್ತು ಮಯಗು ನನ್ನ ಪುಟ್ಟ ಕಂದ, ನೀ ಮಾತಯ್ಯ ಜೇನಿನಂತೆ.
ನೀ ಮಾತೆಲ್ಲ ಜೇನಿನಂತೆ. ಕಾಪಾಡು ಶ್ರೀ ಸತ್ಯನಾರಾಯಣ,
ಕಾಪಾಡು ಶ್ರೀ ಸತ್ಯನಾರಾಯಣ.
ಕಾಪಾಡು ಶ್ರೀ ಸತ್ಯನಾರಾಯಣ.
ಪನ್ನಗ ಶಯನ,
ಪನ್ನಗ ಶಯನ,
ನಂಬಿದೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ.
ಕಂ ಕ ನಂಬಿದೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ.
ಪನ್ನಗ ಶಯನ,
ಪನ್ನಗ ಶಯನ,
ಪವನ ಚರಣ,
ಪಾವನ ಶರಣ,
ನಂಬಿದೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ.
ನಂಬಿದೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ.
ಕಾಪಾಡು ಶ್ರೀ ಸತ್ಯನಾರಾಯಣ. ಬೆಳಕಾಗಿದೆ,
ಮನವೆಂಬ ಮಂಟಪವು ಬೆಳಕಾಗಿದೆ,
ಹರಿನಾಮ ಮಂಚ ತುಂಬಿದೆ.
ಹರಿನಾಮವೇ ಮಂತ್ರವೇ ತುಂಬಿದೆ,
ಹರಿನಾಮ ಮಂಚ ತುಂಬಿದೆ.
ಹರಿನಾಮ ಮಂತ್ರವೇ ತುಂಬಿದೆ,
ಹರಿನಾಮ ಮಂಚ ತುಂಬಿದೆ.
ಹರಿನಾಮ ಮಂತ್ರವೇ ತುಂಬಿದೆ.
ಹರಿನಾಮ ಮಂಚ ತುಂಬಿದೆ.
ಸಾಕು, ಅಗಲೆಲ್ಲ ಹೇಳ್ಬೇಡ, ಸಾಕು. ಹ್ಞೂ.
ಎಂದೆಂದು ನೀನಿಲ್ಲೇ ಸ್ಥಿರವಾಗಿರು,
ಸ್ಥಿರವಾಗಿರು,
ಎಂದೆಂದು ಶಿರವಾಗಿರು,
ವಾಗಿ ನೀನಿಲ್ಲಿರು, ನನ್ನಲ್ಲಿ ಉಸಿರಾಗಿರು,
ನನ್ನಲ್ಲಿ ಒಂದಾಗಿ ಉಸಿರಾಗಿರು.
ನನ್ನ ಉಸಿರಾಗಿರು.
ಆಗಿರು.